ಎಲ್ಲರಿಗೂ ನಮಸ್ಕಾರ. Saraswati Sarala Adugeಗೆ ಸ್ವಾಗತ. ಬರ್ರಿ, ಇವತ್ತಿನ ವಿಡಿಯೋದೊಳಗೆ ನಾನು ಇದನ್ನ ನೋಡಿದ್ರೆ ನಿಮ್ಗೆ ಗೊತ್ತಾಗ್ಬೋದು ಹಣ್ಣು. ಈಗೇನದ ನಾವು ಹಬ್ಬ ಆದ ಕೂಡಲೇ ಮೊದಲಿಗೆ ಬರೋದು ನಮಗೆ ಹಣ್ಣು ಏನು ಮಾಡ್ಬೇಕು, ಯಾಕಂದ್ರೆ ದೇವ್ರ ಮುಂದೆಲ್ಲ ಹಣ್ಣು ಇಟ್ಟಿರ್ತೀವಿ ಗೌರಿ ಗಣಪನ ಮುಂದೆ. ಈಗ ಮಕ್ಕಳೇನದ ಹಿಂಗೆ ಹಣ್ಣು ಕೊಟ್ರೆ ತಿನ್ನಂಗಿಲ್ಲ, ಅವ್ರಿಗೆಲ್ಲ ಸುಲಿದು ಮಾಡಿಕೊಟ್ರೆ ಆರಾಮ್ ತಿಂತಾರೆ. ಈ ಹಣ್ಣಿಂದ ನಾನು ಅಗದಿ ಈಸಿಯಾಗಿ ಫ್ರೂಟ್ ಸಲಾಡ್ ಹೆಂಗೆ ಮಾಡ್ಕೋಬೇಕಂಬೋದನ್ನು ತೋರಿಸ್ಲಿಕತ್ತೀನಿ. ಇಲ್ಲಿ ನಾನು ಸೇಬು ಹಣ್ಣು ತೊಗೊಂಡಿನಿ, ದಾಳಿಂಬೆ ಹಣ್ಣು ತೊಗೊಂಡಿನಿ, ಬಾಳೆಹಣ್ಣು ತೊಗೊಂಡಿನಿ. ಈಗ ಈ ಹಣ್ಣು ಏನದ ತೆಗೆದು ಬಿಡೋಣಂತ, ಯಾಕಂದ್ರೆ ಇದೇನಾಗ್ತದೆ ಕಿತ್ಲಿ ಹಣ್ಣಾತು, ಇದು ಮೋಸಂಬಿ ಹಣ್ಣಾತು ಹಾಕಿದ್ರೆ ಏನಾಗ್ತದೆ ಹುಳಿ ಬರ್ತದೆ ಮತ್ತು ಚಲೋನು ಅನ್ಸಂಗಿಲ್ಲ ನೋಡ್ರಿ ಅದ್ರೊಳಗೆ. ಅದಕ್ಕೇನದ ಇವ ಮೂರು ಹಣ್ಣಿಲೆ ನಾನು ಹೆಂಗೆ ಫ್ರೂಟ್ ಸಲಾಡ್ ಮಾಡೋದು ಅಂಬೋದು ಈಸಿಯಾಗಿ ತೋರಿಸ್ಲಿಕತ್ತೀನಿ, ನೋಡ್ಕೊಂಬರೋಣಂತ. ಮೊದ್ಲಿಗೆ ಏನದ ಇವನ್ನೆಲ್ಲ ತೊಳೆದು ತೊಳೆದು ದೇವ್ರ ಮುಂದೆ ಇಟ್ಟಿದ್ವವ ಇವು. ಈಗ ಮ್ಯಾಲಿಂದ ಏನದ ಸಿಪ್ಪಿ ತೊಗೊಂಡು ಇವ್ನು ಸಣ್ಣಗೆ ಅಷ್ಟನ್ನು ಹೆಚ್ಕೋಬೇಕಾಗ್ತದೆ. ಇವನು ಸೇಬು ಹಣ್ಣು ಮತ್ತು ಬಾಳೆಹಣ್ಣು, ಇವನ್ ದಾಳಿಂಬರಿ ಬೀಜ ಬಿಡಿಸ್ಕೊಂಡು ಬರ್ತೀನಿ. ಇಲ್ಲೇನದ ನಾನು ಒಂದು ಬಾಳ್ನಿ ತೊಗೊಂಡಿನಿ. ಈಗ ಇದಕ್ಕೇನದ ನಾನು ಕಾಸಿ ಆರಿಸಿದ ಹಾಲವ ಇವು, ತಣ್ಣದಿದ್ದ ಹಾಲವ. ಆ ಹಾಲು ಏನದ ಇದಕ್ಕೆ ಹಾಕೊಳಕತ್ತೀನಿ. ಅಂದರೆ ಪ್ರಮಾಣ ನೋಡಿ ಹಾಕೋಬೋದು ನೀವು, ಅರ್ಧ ಲೀಟ್ರು ಒಂದು ಲೀಟ್ರು ಅಂದರೆ ಹಣ್ಣು ಎಷ್ಟು ಇರ್ತಾವೆ ಅದ್ರ ಮೇಲೆ ನೋಡಿ ಹಾಕೋಬೋದು. ನಾನು ನೋಡ್ರಿ ಇಷ್ಟು ಹಾಕ್ಕೊಂಡಿನಿ, ಅಂದ್ರೆ ಅರ್ಧ ಲೀಟ್ರದೊಳಗೆ ಸ್ವಲ್ಪ ಕಡಿಮೆ ಉಳಿಸ್ಕೊಂಡು ಹಾಕ್ಕೊಂಡಿನಿ ಹಾಲು. ಇವು ತಣ್ಣಗವ ಹಾಲು, ತಣ್ಣಗಿರ್ಬೇಕು. ಬಿಸಿ ಇದ್ರೆ ಸರಿ ಆಗಂಗಿಲ್ಲ. ಬಿಸಿ ಇದ್ರೆ ನೀವು ತಣ್ಣನ ಹಾಲಿನೊಳಗೆ ಏನದ ಕಸ್ಟರ್ಡ್ ಪೌಡ್ರ್ ಹಾಕ್ಬೇಕಾಗ್ತದೆ. ಇವು ಹಾಲು ಅಷ್ಟು ತಣ್ಣಗಿರೋದ್ರಿಂದ ನಾ ಇದಕ್ಕೆ ಏನದ ಕಸ್ಟರ್ಡ್ ಪೌಡ್ರ್ ಹಾಕ್ತೀನಿ. ಈಗ ಇಲ್ಲ ನಾನು ವೆನಿಲಾ ಫ್ಲೇವರ್ ಇದ್ದಿದ್ದು ಕಸ್ಟರ್ಡ್ ಪೌಡ್ರ್ ತೊಗೊಂಡಿನಿ.
ಇಲ್ಲಿ ಹಾಲಿಗೆ ಏನದ ಒಂದು ದೊಡ್ಡ ಚಮಚದಷ್ಟು ಕಸ್ಟರ್ಡ್ ಪೌಡ್ರ್ ತೊಗೊಂಡು ಹಾಕ್ಲಿಕತ್ತೇನೆ ಇಲ್ಲಿ.
ಅದ ಚಮಚದಲ್ಲೇ ಒಂದು ಚಮಚದಷ್ಟು ಸಕ್ಕರೆ ಹಾಕೊಳಕತ್ತೀನಿ. ಯಾಕಂದ್ರೆ ಹಣ್ಣೊಳಗೆ ಸಿಹಿ ಇದ್ದೇ ಇರ್ತದೆ, ಬಾಳೆಹಣ್ಣು ಸೇಬು ಹಣ್ಣೊಳಗೆ ಇಷ್ಟು ಸಿಹಿ ಸಾಕಾಗ್ತದೆ ಅನ್ಕೋತೀನಿ. ಭಾಳ ಬೇಕಂದ್ರೆ ಇನ್ನೊಂದು ಸ್ವಲ್ಪ ಹಾಕೋಬೋದು. ಅಂದರೆ ಸಣ್ಣ ಚಮಚದಿಂದ ಅಂದ್ರೆ ಇನ್ನೊಂದು ಎರಡರಿಂದ ಮೂರು ಚಮಚದಷ್ಟು ನಾ ಇಲ್ಲಿ ಸಕ್ಕರೆ ಹಾಕ್ಕೊಂಡು ಇದನ್ನೇನದ ಚಲೋತ್ನಂಗೊಮ್ಮೆ ಗಂಟಿಲ್ಲಾರ್ದಂಗೆ ಕೈ ಆಡ್ಸ್ಕೋಬೇಕಾಗ್ತದೆ. ನೋಡ್ರಿ ಎಲ್ಲ ಕರಿಗ್ಯದ ಗಂಟಿಲ್ಲಾರ್ದಂಗೆ. ಈಗ ಇದನ್ನೇನದ ಒಲಿ ಮೇಲಿಟ್ಟು ಕುದಿಸ್ಕೊಳ್ಳೋಣ. ಇಲ್ಲೇ ಗ್ಯಾಸ್ ಹೊತ್ತಿಸ್ಕೊಂಡಿನಿ. ಮೀಡಿಯಮ್ ಉರಿಯೊಳಗೆ ಇದನ್ನೇನದ ಕೈ ಆಡ್ಸ್ಕೋಬೇಕಾಗ್ತದೆ. ಚೂರು ಕೈ ಬೀಳಾರ್ದಂಗೆ ಸ್ವಲ್ಪ ಬಿಸಿ ಆಗೋವರೆಗೂ ಕೈ ಆಡ್ಸ್ಕೋಬೇಕು, ಇಲ್ಲಾಂದ್ರೆ ಗಂಟು ಆಗ್ತದೆ. ಇದ್ರೇನದ ಕರ್ಕೊ ಕೈ ಆಡ್ಸೋಣ ಅಂದ್ರೆ ಸಕ್ಕರೆನೂ ಕರಗ್ತದೆ, ಮತ್ತೇನದ ಗಟ್ಟಿನೂ ಆಗ್ತದೆ ಇದು ಕುದ್ಕೋತ ಕುದ್ಕೋತ. ಅದಕ್ಕೆ ಇದನ್ನೇನದ ಕೈ ಆಡ್ಸ್ಕೊಂಡು ಗಟ್ಟಿ ಆಗೋವರೆಗೂ. ನೋಡ್ರಿ ಗಟ್ಟಿ ಹಾಕೋತ ಬಂತು. ಇನ್ನೊಂದು ಕುದಿ ಕುದ್ಮೇಲೆ ನಾನು ಆಫ್ ಮಾಡ್ತೀನಿ ಗ್ಯಾಸ್ನ. ಆರಿದ ಮೇಲೆ ಇನ್ನೂ ಸ್ವಲ್ಪ ಗಟ್ಟಿ ಆಗ್ತದೆ ಇದು. ಹಿಂಗೆ ಪೂರ್ಣ ಗಂಟಿಲಾರ್ದಂಗೆ ಹಿಂಗಾದ್ರೆ ಚಲೋ ಆಗ್ತದೆ.
ಈಗ ನೋಡ್ರಿ, ಫುಲ್ ಕುದ್ದೇನದ ಇಷ್ಟು ಗಟ್ಟಾಗ್ಯದ. ನಾನು ಗ್ಯಾಸ್ ಆಫ್ ಮಾಡ್ಲಿಕತ್ತೀನಿ. ಇದನ್ನೇನದ ಪೂರ್ಣ ತಣ್ಣಗಾಗೋವರೆಗೂ ಬಿಡೋಣಂತ. ಈಗ ನೋಡ್ರಿ, ಪೂರ್ಣ ಎಲ್ಲ ಏನದ ತಣ್ಣಗಾಗ್ಯದ ಮತ್ತು ಇಷ್ಟು ಗಟ್ಟಾಗ್ಯದ ಇದು ಆರಿದ ಮೇಲೆ. ಈಗ ಇದಕ್ಕೇನದ ಎಲ್ಲನೂ ಹಾಕೋಣ ಅಂದ್ರೆ ಹಣ್ಣು, ಡ್ರೈ ಫ್ರೂಟ್ಸು ಏನದ ಎಲ್ಲ ಹಾಕೋಣ. ಇದಕ್ಕೆ ಸಿಪ್ಪಿ ತೆಗೆದು ಹೆಚ್ಕೊಂಡಂತ ಸೇಬು ಹಣ್ಣು ಹಾಕ್ಲಿಕತ್ತೀನಿ ನಾನು. ಇದು ನೋಡ್ರಿ, ಬಾಳೆಹಣ್ಣು ಹಾಕ್ಲಿಕತ್ತೀನಿ. ಈಗೇನದ ದಾಳಿಂಬೆ ಹಣ್ಣು ಹಾಕೋಣ. ಇದು ಒಣ ದ್ರಾಕ್ಷಿ ಅದ, ಕಟ್ ಮಾಡಿದಂಥ ಬಾದಾಮಿ ಇದು. ಇದೇನದ ಗೋಡಂಬಿ ಕಟ್ ಮಾಡಿದ್ದು ಅಷ್ಟು ಹಾಕ್ಕೊಂಡಿನಿ. ಈಗೇನದ ಮಿಕ್ಸ್ ಮಾಡ್ಕೋಣ ಎಲ್ಲಾನು. ಇದು ನೋಡ್ರಿ, ಎಲ್ಲಾನು ಏನದ ಚಲೋತ್ನಾಗೆ ಮಿಕ್ಸ್ ಮಾಡ್ಕೋಣ. ನೋಡ್ರಿ, ಎಲ್ಲಾನು ಮಿಕ್ಸ್ ಮಾಡಿಕೊಂಡೆ. ಅಗದಿ ಕರೆಕ್ಟ್ ಹದ ಬಂದದ. ಇದೇನಾದ್ರು ನೀವು ಬಟ್ಲದ ಹಾಕಿ ತಿನ್ಬೋದು, ಚಪಾತಿ ಜೊತೆ ತಿನ್ಬೋದು, ಫ್ರಿಜ್ನೊಳಗಿಟ್ಟು ತಣ್ಣಗೆ ಬೇಕಾದ್ರೆ ತಣ್ಣಗೆ ಮಾಡ್ಕೊಂಡು ತಿನ್ಬೋದು. ಭಾಳ ಅಂದ್ರೆ ಭಾಳ ಟೇಸ್ಟ್ ಆಗ್ತದೆ. ಮತ್ತು ಹಿಂಗೆ ಮಾಡೋದ್ರಿಂದ ಮನೆಯೊಳಗಿದ್ದೆಲ್ಲ ಹಣ್ಣು ಖಾಲಿ ಆಗ್ತಾವೆ. ಇದು ನೀವು ಒಂದು ದಿನದಿಂದ ಎರಡು ದಿವಸ ಇಟ್ಕೊಂಡು ತಿನ್ಬೋದು. ಫ್ರಿಜ್ನಾಗಾದ್ರೂ ಭಾಳ ದಿವಸ ಏನಿಲ್ಲ, ಎರಡು ದಿವಸ ಆದ್ರೆ ಚಲೋ ಆಗ್ತದೆ ಅಷ್ಟೆ. ನೋಡ್ರಿ, ಎಲ್ಲ ಎಷ್ಟು ಚಲೋ ಆಗ್ಯದ, ಅಗ್ದಿ ಕರೆಕ್ಟ್ ಹದ ಬಂದದ. ನೋಡ್ರಿಲ್ಲ, ಫ್ರೂಟ್ ಸಲಾಡ್ ಮಾಡೋದು ಅಷ್ಟು ಈಜಿ ಅದ, ಅಗದಿ ಸರಳಾಗಿ ನಾವು ಮಾಡ್ಕೋಬೋದು ಮನೆಯೊಳಗಿದ್ದ. ಈಗ ಏನಾರ ದೇವ್ರಿಗೆಲ್ಲ ನೈವೇದ್ಯ ಮಾಡಿದ ಹಣ್ಣು ಏನದ ಹಿಂಗೆ ಮಾಡ್ಕೊಂಡು ತಿಂದ್ರೆ ಎಲ್ಲಾನು ಹಣ್ಣು ಖರ್ಚಾಗ್ತಾವೆ ಮತ್ತು ಎಲ್ಲರಿಗೂ ಇಷ್ಟ ಆಗ್ತದೆ, ಮಕ್ಕಳಿಗೆ, ದೊಡ್ಡವ್ರಿಗೆ, ಆಮೇಲೆ ಆರೋಗ್ಯನೂ ಹೌದು. ಎಲ್ಲ ಹಣ್ಣು ಇರ್ತಾವೆ ಇದ್ರೊಳಗೆ. ನಿಮ್ಮ ನೀವು ನೀವು ಒಮ್ಮೆ ತಪ್ಪದೆ ಟ್ರೈ ಮಾಡಿರಿ. ಈ ವಿಡಿಯೋ ನಿಮಗೂ ಎಲ್ಲ ಇಷ್ಟ ಆಗಿದೆ ಅಂದ್ಕೊಂಡಿರಿ. ಮತ್ತೊಂದು ಸಾಂಪ್ರದಾಯಿಕ ಅಡುಗೆಯೊಂದಿಗೆ ಭೇಟಿಯಾಗೋಣಂತ. ಶ್ರೀರಾಮ ಸಮರ್ಥ.